Hello friends, doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಕಾಮನಾಗಿ ಎಲ್ಲರಿಗೂ ಮೂಲವ್ಯಾಧಿ ಅನ್ನೋ ಒಂದು ತೊಂದರೆ ಬಾಧಿಸ್ತಾ ಇರುತ್ತೆ. ಅದಕ್ಕೆ ಒಂದು ಮನೆ ಔಷಧಿಯನ್ನು ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಮೂಲವ್ಯಾಧಿ ಅಂತಂದರೆ ಬೇಸಿಕಲಿ ನಮಗೆ ಫುಡ್ ಹೆಚ್ಚು ಕಡಿಮೆ ಆದರೆ ಅದು ಪೇಯ್ನ್ ಆಗೋದು, ಆಮೇಲೆ ಫೈಬರ್ ಐಟಮ್ಸ್ ಕಡಿಮೆ ತಿಂದಾಗ ಪೇಯ್ನ್ ಆಗೋದು, ಕೆಲವ್ರಿಗೆ ಅದು ಮುಳ್ಳುಗಳ ಥರ ಆಗಿರುತ್ತೆ, ಕೆಲವ್ರಿಗೆ ಬ್ಲಡ್ ಬರುತ್ತೆ. ಸೊ ಅದಕ್ಕೆ ಮುಳ್ಳು ಥರ ಆಗಿರುತ್ತಲ್ಲ, ಅಂಥ ಮೂಲವ್ಯಾಧಿಗೆ ಇವತ್ತು ನಾನು ನಿಮಗೆ ಮನೆ ಔಷಧಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಒಂದು ಚೈನಾ ಫಲ್ ಅಂತ ಹೇಳ್ಬಿಟ್ಟು ಈ ಥರ ಒಂದು ಫ್ರೂಟ್ಸ್ ಸಿಗುತ್ತೆ. ಇದು ಆ ಫ್ರೂಟ್ ಚೈನಾ ಫಲ್ ಅನ್ನೋದು ಒಣಗಿದಾಗ ಈ ಥರ ಕಾಣಿಸುತ್ತೆ. ಇದು ಎಲ್ಲ ನಿಮಗೆ ಗಂದಿಗೆ ಅಂಗಡಿ ಅಂತೀವಲ್ಲ, ಆಯುರ್ವೇದಿಕ್ ಮೆಡಿಸಿನ್ ಶಾಪಲ್ಲಿ ಸಿಗುತ್ತೆ. ಇದು ಸ್ವಲ್ಪ ಕಾಸ್ಟ್ಲಿ, ಮೋಸ್ಟ್ಲಿ ಒಂದು five six hundred rupees K G. ನಿಮಗೆ ಡೈಲಿ ಒಂದು ಟೂ ತೊಗೋಬೇಕಾಗುತ್ತೆ, ಎರಡು. ಪೇನ್ ಜಾಸ್ತಿ ಇರೋರು ಮೂರು ತೊಗೋಬೇಕಾಗುತ್ತೆ. ಅದು ಯಾವ ಯಾವ ರೀತಿ ತೊಗೋಬೇಕಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಈ ಮೆಡಿಸಿನ್ ಈ ಥರ ಚೈನಾ ಫಲ್ ಹೇಳಿದ್ನಲ್ಲ, ಇದನ್ನು ತೊಗೋಬೇಕಾದ್ರೆ ಇದನ್ನು ಕಂಡೀಷನ್ ಅಂದರೆ ಪರ್ಟಿಕ್ಯುಲರ್ ಆಗಿ ಗ್ಲಾಸ್, ನೀವು ಗ್ಲಾಸ್ ಬೌಲ್ ಇರ್ಬೋದು, ಗ್ಲಾಸ್ದು ಕಪ್ ಇರ್ಬೋದು, ಆ ಥರ ಮಟೀರಿಯಲ್ಲೇ ಯೂಸ್ ಮಾಡಬೇಕು. ಇದಕ್ಕೆ ಈ ಗ್ಲಾಸ್ ಬೌಲಲ್ಲಿ ಒಂದು ಅರ್ಧ ಗ್ಲಾಸ್ ಬೌಲ್ ಬೇಡ, ಫುಲ್ ಗ್ಲಾಸ್ ಬೌಲು ನೀರು ಹಾಕಬೇಕು. ರಾತ್ರಿಯೇ ನೀವು ಈ ಥರ ಗ್ಲಾಸ್ ಬೌಲಲ್ಲಿ ನೀರು ಹಾಕಿ ಈ ಥರ ಸ್ವಲ್ಪ ಎರ ಒಂದೊಂದು ಹಣ್ಣನ್ನು ಈ ಥರ ನೆನೆಸಿಟ್ಬಿಡ್ಬೇಕು. ಒಂದೇ ಹಣ್ಣು ಇದು ಬೆಳಿಗ್ಗೆ ಆಗೋವರೆಗೂ ಚೆನ್ನಾಗಿ ಉಬ್ಬಿಕೊಂಡು ಇಷ್ಟು ದಪ್ಪ ಆಗುತ್ತೆ ರೀ. ರಾತ್ರಿ ನೆನೆಸಿದ ಮೇಲೆ, ನೆನೆಸುವಾಗ ಯಾವ ಸೈಜಲ್ಲಿತ್ತು ಅದು ಬೆಳಿಗ್ಗೆ ನೆಂದಾದಮೇಲೆ ಯಾವ ಸೈಜಲ್ಲಿ ಉಬ್ಕೊಂಡಿದೆ ನೋಡಿ, ಹೌದಲ್ವಾ? ಇದನ್ನು ನೀಟಾಗಿ, ಇದು ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಗಟ್ ಕ್ಲಿಯರ್ ಆಗೋಕ್ಕೆ, ಅಂದರೆ ಮೋಷನ್ ಕ್ಲಿಯರ್ ಆಗೋಕ್ಕೆ ಈಸಿಯಾಗಿ ಮೋಷನ್ ಕ್ಲಿಯರ್ ಆಗುತ್ತೆ. ಇಲ್ಲ ಅಂದರೆ ಮೋಷನ್ ಮೂಲವ್ಯಾಧಿ ಇದ್ದಾಗ ಮೋಷನ್ ಪಾಸ್ ಮಾಡಬೇಕಂದ್ರೆ ತುಂಬ ತುಂಬ ನೋವು, ಕಣ್ಣಲ್ಲಿ ನೀರು, ಆ ಕಹಿ ಅನುಭವ ಜ್ಞಾಪಿಸ್ಕೋಬಾರ್ದು, ಅಷ್ಟು ತೀರಾ ಪ್ರಾಬ್ಲಮ್ ಆಗಿರುತ್ತೆ ಎಲ್ಲರಿಗೂ, ಅದು ಅನುಭವಿಸ್ದವ್ರಿಗೆ ಗೊತ್ತು. ಸೊ ಈ ಚೈನಾ ಫಲ್ ಆಪ್ರೇಷನ್ ಮಾಡಿಸ್ಬೇಕು ಅಂದವ್ರಿಗೂ ಒಂದು ಎಂಟರಿಂದ ಹತ್ತು ದಿವಸ ತೊಗೊಂಡವರು ಆಪ್ರೇಷನ್ ಇಲ್ಲದೇ ಗುಣವಾಗಿದ್ದಾರೆ. ಆಪ್ರೇಷನ್ ಅಂತೂ ಮಾಡಿಸ್ಲೇಬೇಕು ಅಂದಾಗ ಮುಂಚೆ ಒಂದು ಹತ್ತರಿಂದ ಹದಿನೈದು ದಿವಸ, ಎಂಟು ದಿವಸದಲ್ಲಿ ತುಂಬ ಜನಕ್ಕೆ ಗುಣವಾಗಿದೆ. ಇಲ್ಲ ತೀರಾ ದೀರ್ಘ ದಿವಸದ ಕಾಯಿಲೆ ಅಂದವರು ಹದಿನೈದು ದಿವಸ ತೊಗೊಂಡ್ರು ಏನು ತೊಂದರೆ ಇಲ್ಲ. ಇದೆಲ್ಲ ನಮಗೆ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ಮೆಡಿಸಿನ್ ಆಗಿರೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಇರಲ್ಲ. ನೀವು ಮಾಡಿ ನೋಡಿ. ಬೆಳಿಗ್ಗೆ ಎದ್ದಾದ ತಕ್ಷಣ ಈ ಥರ ನೀಟಾಗಿ ಅದು ಹಣ್ಣು ಉಬ್ಬಿರುತ್ತೆ. ಅದನ್ನು ನಾವು ಏನು ಮಾಡಬೇಕಂದ್ರೆ ಈ ಥರ ಕಿವುಚ್ಬಿಡ್ಬೇಕು. ಕಿವುಚಿ ಇದರಲ್ಲಿ ಒಂದು ಚಿಕ್ಕದು ಬೀಜ ಸಿಗುತ್ತೆ, ಅದ್ರದ್ದು ಬೀಜ ಸಿಗುತ್ತೆ ನೋಡಿ, ಈ ಥರ ಒಂದು ಚಿಕ್ಕ ಬೀಜ. ಇದನ್ನು ಬಿಸಾಡ್ಬೋದು, ಇದನ್ನು ತಗೊಳ್ಳೋದು ಬೇಡ. ಇದಿಷ್ಟೇ ಫೈಬರ್ ಅಂಶ ಏನಿದೆಯಲ್ಲ ಇದನ್ನು ನೀಟಾಗಿ ನಾವು ಈ ಥರ, ನಿಮಗೆ ಅದು ಸ್ಮೇಲದು ಡ್ರೈ ಸಿಪ್ಪೆ ಈ ಥರದ್ದು ಬೇಡ, ತೆಗೆದ್ಬಿಡಿ. ಸೊ ಬರೀ ಪಲ್ಪ್ ಅಷ್ಟೇ, ಅದು ನ್ಯಾಚುರಲ್ ಏನು ಹೇಳ್ತೀವಿ ಫೈಬರ್ ಐಟಮ್ ಇದು. ಸೊ ಈ ಥರ ಅದು ಬೀಜದ ಮೇಲೆ ಒಣಗಿದ ಸಿಪ್ಪೆ ಇರುತ್ತಲ್ಲ, ಅದು ಕರಗಿರಲ್ಲ. ಅಂದರೆ ಈ ಥರ ಬೀಜದ್ದು ಮೇಲೆ ಅದು ಸಿಪ್ಪೆ ಇರುತ್ತಲ್ಲ, ಅದು ಕರಗಿರಲ್ಲ. ಈ ಫ್ರೂಟ್ದು ಬೀಜ ಮತ್ತು ಸಿಪ್ಪೆದು ತೆಗೆದ್ಬಿಡಿ. ಅದು ಉಳ್ದಿದ್ದ ಪಲ್ಪ್ ಏನಿದೆ ಅಲ್ಲ, ಇದು ನೀವು ಹಾಗೇನೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಬಿಟ್ಟು ಏನೂ ತೊಗೊಳ್ದೇನೆ ಖಾಲಿ ಹೊಟ್ಟೆಗೆ ಇದನ್ನು ಸೇವಿಸಬೇಕು. ಈಗ ಈ ಥರ ತೆಗೆದ್ಬಿಡೋದು. ಇದು ಸಿಪ್ಪೆ ಅಂಶ, ಇದು ಬೇಡ, ಅದು ಕುಡಿಯೋಕ್ಕೂ ಆಗಲ್ಲ. ಸೊ ಇದು ಬೀಜ, ಇದು ಬೇಡ. ಉಳಿದಿದ್ದೆಲ್ಲ ಪಲ್ಪ್ ಇದೆಯಲ್ಲ, ಇದು ಪೇನ್ ಜಾಸ್ತಿ ಇರೋರು ಮೂರು ಹಣ್ಣನ್ನು ಹಾಕ್ಕೊಳ್ಳಿ ಮೂರು ಬೌಲಲ್ಲಿ. ಇಲ್ಲ ದೊಡ್ಡ ಬೌಲ್ ಇತ್ತಂದರೆ ಒಂದೇ ಬೌಲ್ಗೆ ಹಾಕೋಬೋದು. ನಾನು ನಿಮಗೆಲ್ಲ ತೋರ್ಸೋಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಒಂದೊಂದು ಹಣ್ಣನ್ನು ಒಂದೊಂದು ಬೌಲಲ್ಲಿ ಸಪ್ರೇಟಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಈ ಥರದ್ದೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಪಲ್ಪ್ ಒಂದು ಸಿಗುತ್ತಲ್ವ, ಇದನ್ನು ನೀವು ಅಸಹ್ಯ ಪಟ್ಕೋಬಾರ್ದು ಕುಡಿಯುವಾಗ. ಇದನ್ನು ನೀಟಾಗಿ ಕುಡಿಬೇಕಾಗತ್ತೆ. ನೀವು ಇದು ಕುಡಿದು ಹಾಫ್ ಆ್ಯನ್ ಅವರ್ ಆದಮೇಲೆ ಏನಾದರೂ ತೊಗೋಬೋದು, ಬ್ರೇಕ್ಫಾಸ್ಟ್ ಆದರೂ ಮಾಡ್ಬೋದು. ಟೀ ಕಾಫಿ ಬೇಡ, ಮೂಲವ್ಯಾಧಿ ತ್ರಾಸಿರೋರು ಯೂಶ್ವಲಿ ನಾವು ಜನರಲಿ ಟೀ ಕಾಫಿ ಬೇಡ ಅಂತಲೇ ಹೇಳ್ತೀವಿ. ಈ ಮೆಡಿಸಿನ್ ತೊಗೋವಾಗ ತೊಗೊಳ್ತಿರೋರು ಸ್ವಲ್ಪ ಅವಾಯ್ಡ್ ಮಾಡಿ. ಹಣ್ಣಿನ ಜ್ಯೂಸ್ ಆದರೂ ತೊಗೋಬೋದು, ನಂತರ ಹಾಲಾದರೂ ಕುಡಿಬೋದು, ಸೊ ಬ್ರೇಕ್ಫಾಸ್ಟ್ ಆದರೂ ಮಾಡ್ಬೋದು, ತೊಂದರೆ ಇಲ್ಲ. ಹಸಿ ಖಾಲಿ ಹೊಟ್ಟೆಗೆ ಮಾತ್ರ ಇದನ್ನು ತೊಗೊಳ್ಳಿ. ಈ ಥರ ಪಲ್ಪು ರೆಡಿ ಆಯಿತು ನಿಮಗೆ. ಏನಿಲ್ಲ, ನೀವು ಬಾಯಲ್ಲಿ ಹಾಕ್ಕೊಂಡು ಕುಡಿದ್ಬಿಟ್ರೆ ಆಗೋಯ್ತು, ನುಂಗ್ಬಿಟ್ರೆ ಅದು ಈಸಿಯಾಗಿ ಹೋಗುತ್ತೆ. ಸ್ವಲ್ಪ ಫೈಬರ್ ಅಂಶ ಅಲ್ವಾ ಇದು. ಇದು ನೀವು ಮಾಡಿ ನೋಡಿ, ಇದು ತುಂಬ ತುಂಬ ಎಫೆಕ್ಟು. ಸುಮಾರು ನಾನು ಕೊಟ್ಟರಲ್ಲಿ ಒಂದು ಇಪ್ಪತ್ತು ಜನದಲ್ಲಿ ನಾಲ್ಕರಿಂದ ಐದು ಜನ ಸರ್ಜರಿ ಮಾಡಿಸ್ಕೋಬೇಕಂತಿರೋರು ಇದನ್ನು ತೊಗೊಂಡು ನೋಡಿ ಆಮೇಲೆ ಡಿಸೈಡ್ ಮಾಡಿ ಅಂತ ಕೊಟ್ಟವರು ತುಂಬ ಗುಣವಾಗಿದ್ದಾರೆ. ನನ್ನ ಯಾವಾಗ ಮುಖದಲ್ಲಿ ಕಾಣಿಸ್ದಾಗ ಒಂದು ಸಾರಿ ಜ್ಞಾಪಿಸ್ಕೊತಾರೆ, ನಮಗಿಂಥ ತೊಂದರೆಯಿಂದ ಪಾರು ಮಾಡಿದ್ರಿ ನೀವು, ತುಂಬ ಎಷ್ಟು ಧನ್ಯವಾದಗಳು ಹೇಳಿದ್ರು ಕಡಿಮೆ ಅಂತ ಈ ಥರ ಹೇಳತ್ತಾರೆ. ನನಗೆ ಅದಕ್ಕೆ ನಿಮ್ಮ ಜೊತೆ ಇದನ್ನು ಹಂಚ್ಕೋಬೇಕನ್ನಿಸ್ತು, ತೋರಿಸ್ತಾ ಇದ್ದೀನಿ. ಇದರಿಂದ ಎಷ್ಟು ಜನ ನೀವು ಉಪಯೋಗ ಪಡಿತೀರಿ ಅದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ಇದು ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ ನಿಜವಾಗ್ಲೂ ಧನ್ಯವಾದಗಳು.